ಥರ ಫೀಲ್ ಆಗುತ್ತೆ ಆನ್ ಸ್ಕ್ರೀನ್.
ಈ ಪ್ರಶ್ನೆ ತಮಾಷೆ ಅನ್ಸ್ಬೋದು.
ಈ ಹೋರಿ ಹಿಡಿಯೋದು ತುಂಬಾ ಡೇಂಜರಸ್ ಕಾಣಿಸುತ್ತೆ ಸಾಮಾನ್ಯವಾಗಿ. ಹೋರಿ ಹಿಡಿಯುವಂತ ರೋಲು ಅದನ್ನ ಮಾಡೋದೇ ಒಂದ್ ರೀತಿ ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ. ಅದನ್ನ ನೀವೇನು ರಿಯಲಿಸ್ಟಿಕ್ ಮಾಡ್ಬೇಕು ತರ ಇದೆಯಾ ಅಥವಾ ಹೇಗೆ ಅಂತ? ಯಾಕಂದ್ರೆ ಧ್ರುವ ಆ ಥರದೆಲ್ಲ ಪ್ರಯತ್ನಗಳು ಮಾಡ್ತಾ ಇರ್ತಾರೆ.
ಖಂಡಿತ.
ಹೋರಿ ಹಬ್ಬ, ರೈತ ಹಬ್ಬ.
ನಾನಂತೂ ಖಂಡಿತ ಅದನ್ನೇ ಹೇಳಿರೋದು, ನಾವು ಒಂಚೂರು ಪ್ರಾಕ್ಟೀಸ್ ಮಾಡಿಕೊಂಡು ಒರಿಜಿನಲ್ ಹೋರಿ ಜೊತೆನೆ ಶೂಟ್ ಮಾಡೋಣ ಅಂತಾನೆ ಪ್ಲಾನ್ ಮಾಡಿದೀವಿ. ಅದೇ ರೀತಿ ಪ್ಲಾನಿಂಗು ನಡೀತದೆ. ಇನ್ನೇನು ಇವಾಗ ಉತ್ತರ ಕರ್ನಾಟಕದಲ್ಲಿ ನೆಕ್ಸ್ಟ್ 15 ದಿವಸ ಆದ್ಮೇಲೆ ಹೋರಿ ಹಬ್ಬ ಶುರು ಆಗ್ತದೆ. ಸೊ ಅದೇ ಫಸ್ಟ್, ಅದರಿಂದನೇ ಸ್ಟಾರ್ಟ್.
ಗೆಳೆಯ ಹೋರಿ ಹಬ್ಬ, ರೈತ ಹಬ್ಬ, ಹೋರಿ ಹಬ್ಬ, ರೈತ ಹಬ್ಬ.